ಏನೂ ಇಲ್ಲ. ನಮ್ಮ ಪರಿಹಾರ ಸಣ್ಣ ಸಣ್ಣ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮ್ಮ ಶನಿಮಾತ್ಮಗಿದ್ದ ಪರಿಹಾರ ಏನಂದರೆ, ನಾವು ನಾಯಿಗೆ ಊಟ ಇಡಬೇಕು, ಕರಿ ನಾಯಿಗೆ ಹಾಲು ಅನ್ನ ವಾರ ವಾರಕ್ಕೊಂದ್ಸಲಿ ಶನಿವಾರದ, ಮತ್ತು ಕಾಗೆಗಳಿಗೆ ಊಟ ಇಡಬೇಕು ಅಂಥದ್ದು.
ಎಲ್ಲ ಚಿಕ್ಕ ಚಿಕ್ಕ ಪರಿಹಾರ.
ಅಲ್ಲಿ ಆಮೇಲೆ ಒಂದು ಮಂತ್ರ ಎರಡು ಮಂತ್ರ ಹೇಳ್ಕೊಳೋವಂಥದ್ದು.
ಅದು ಪರಿಹಾರ ಅನ್ನೋಕ್ಕಿಂತ ಅದು ನಮ್ಮ ಹೆಲ್ತ್ದೇ ಇಂಪ್ರೂವ್ಮೆಂಟ್. ಲೈಕ್ ನನಗೆ ತಂಬಿಟ್ಟು ದೀಪ ಹಚ್ಚಿ ಮನೆಯಲ್ಲಿ ಅವ್ರು ಏನು ಹೇಳಿದ್ದು ಅಂದರೆ, ಮತ್ತು ನನ್ನ ಮಗಳಿಗೆ ನಿಂಬೆಹಣ್ಣು ದೀಪ ಹಚ್ಚಬೇಕು ಅಂತ.
ಹ್ಞೂ
ಅದು ಆ ಪ್ರೊಸೆಸ್ಸೇನೆ ನಾವು ನಾವೇ ಇಂಡು will involve completely, we felt that ಒಂದು ಹಾಫ್ ಆನ್ ಅವರ್ ಪ್ರೊಸೆಸ್ಸು. ಅದರಿಂದ ಅದ್ರದ್ದು ಅಲ್ಲಿ ಸ್ವಲ್ಪ ಧ್ಯಾನ ಮಾಡಿ ಆದ್ಮೇಲೆ ಆ ಎಷ್ಟೋ ರಿಫ್ರೆಶ್ಮೆಂಟ್ ಅನ್ನಿಸ್ತು ಆ ಟೈಮ್ ಮಾಡುವಾಗ.
ಈ ಸೊಲ್ಯೂಷನ್ನು ಸೈಂಟಿಫಿಕ್ ಆಗಿದೆ. ಅವ್ರು ಎಕ್ಸ್ಪ್ಲೇನ್ ಮಾಡಿದೆ ಅಂದರೆ ನೀವು ಅದರಲ್ಲಿ ತೊಡಗಿಸ್ಕೊಂಡ್ರೆ.
You should involve in that. ಸುಮ್ಮನೆ ಹಚ್ಚಿಟ್ಬಿಟ್ಟು ನೀವು ಹೋಗೋದಲ್ಲ, ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ ಅದು ಎಫೆಕ್ಟ್ ಗೊತ್ತಾಗುತ್ತೆ ನಮಗೆ. ಅದು ಇಮಿಡಿಯೇಟ್ ಒಂಥರ we feeling good, positive energy ಆವಾಗಲೇ ನಮ್ಗೆ ಫೀಲ್ ಆಗುತ್ತೆ ಅದು.
ಇವಾಗ ಗುರುಗ್ರಹಕ್ಕೋಸ್ಕರ ನಮಗೆ ಅರಳಿಕಟ್ಟೆಗೆ ಹೋಗಿ ಬರ್ಬೇಕಂತ ಎಲ್ಲ ಹೇಳ್ತಾರೆ. ಒಂದು ಹದಿನಾರು ಸುತ್ತು ಹಾಕಿ ಬಂದ್ಬಿಡಿ ಅಂತ ಜನರಲಾಗಿ ಹೇಳ್ತಾರೆ. ನಮ್ಮ ಗುರುಗಳು ಹೇಳಿರೋ ಪ್ರೊಸೀಜರ್ ಹೆಂಗಿದೆ ಅಂದರೆ, ನಾವು ಅದು ಅರ್ಧ ಅವರ್ ಕೂತ್ ಧ್ಯಾನ ಮಾಡಬೇಕಲ್ಲಿ, ಆ ಥರ ಬರುತ್ತೆ. ಸೊ ನಿಮ್ಮದು ಇನ್ವಾಲ್ವ್ ನಿಮ್ಮ
We should involve in that.
ಅಂಥ ಪರಿಹಾರಗಳು ಇರ್ತವೆ.
ಅದು ಐನೂರು ಕೊಟ್ಟು ನಿಮ್ಮ ಮಂತ್ರ ಹೇಳಿ ನಾವು ಸುಮ್ಮನೆ ಆ ಥರ ಅಲ್ಲ, we should involve and do.
ನೀವು ಕೈ ನೀವು ಕೈಯಿಂದ ಮಾಡೋದು
ಮನೇಲಿ ಮಾಡೋ ಅಂಥದ್ದೇ ಚಿಕ್ಕದು ದೀಪ ಹಚ್ಚಿಡೋದು, ಅರಳಿಕಟ್ಟೆಗೆ ಹೋಗಿ ಬರೋದು ಎಲ್ಲ. It's all about half an hour, one hour ತೊಗೊಳುತ್ತೆ ಪೂಜೆ, ನಾವು ಪ್ರಿಪ್ರೇಷನ್ ಎಲ್ಲ ಸೇರಿ. ಬಟ್ ಎಕ್ಸ್ಪೆನ್ಸಿವ್ ಏನಿಲ್ಲ.
ಅದು ವಾ ಅದು ಅದು ಕೂಡ.
ದಾನ ನಮ್ಮಿಷ್ಟ, ನಿಮ್ಗೆ ಅದ್ರಲ್ಲಿ ಬರೆದಿದ್ದಾರೆ ನಿಮ್ಮ ಶಕ್ತಿಯ ಅನುಸಾರ ಅಂತ. ನಮ್ಗೆ ಏನಾದರೆ ಕೊಡ್ಬೋದು.
ಮತ್ತು ಇದು ಟೈಮ್ ಟೈಮ್ ಸ್ಕೆಡ್ಯೂಲ್ಡ್ ಇದು. ಈ ವಾರ, ಈ ದಿನ, ಈ ದೇವರಿಗೆ, ಅದು ವರ್ಷಕ್ಕೆ ಎಷ್ಟು ಸಲ, ತಿಂಗಳಿಗೆ ಎಷ್ಟು ಸಲ ಅಷ್ಟೇ, ಅದಕ್ಕೆ ಮುಗೀತು.
ಹ್ಞೂ
ನೆಕ್ಸ್ಟ್ ನಿಮಗೆ ಆ ಚಾರ್ಟ್ ಕೊಟ್ಟಿದ್ದಾರಲ್ಲ, ಆ ಚಾರ್ಟಲ್ಲಿ ನೀವು ನೋಡ್ಕೊಬೇಕು ನಿಮ್ದು ಏನೇ.
ಹೌದು, maximum six weeks, eight weeks.
ಹಾಂ,
If once start ಆಗೋಗಿ ಮಾಡಿದ್ವಿ ಅಂದರೆ ಕಂಟಿನ್ಯೂಸ್. ಇವಾಗ ಫಾರ್ ಎಕ್ಸಾಂಪಲ್ ಅದು ದೆಸೆ ನಡೀತಾ ಇರುತ್ತೆ, ಅದು ನಮಗೊಂದು ಏಯ್ಟ್ ಮಂತ್ಸ್ ನೈನ್ ಮಂತ್ಸು. ಅದು ಸ್ಟಾರ್ಟ್ ಆದಾಗ ಒಂದು ಸಿಕ್ಸ್ ವೀಕ್ಸ್ ಅಂದರೆ ಒನ್ ಆ್ಯಂಡ್ ಹಾಫ್ ಮಂತ್ ಮಾಡ್ಕೊಂಡ್ವಿ ಅಂದರೆ full eight months it will protect us. ಅದರಿಂದ ಯಾವ ತೊಂದರೆ ಆಗೋದಿರೋದಾಗಲಿ ಅದರಿಂದ ನಮಗೆ ಪ್ರೊಟೆಕ್ಟ್ ಆಗುತ್ತೆ.
ಇನ್ನೊಂದು ಎಕ್ಸಾಂಪಲ್ ಅಂದರೆ ಗೋಪೂಜೆ ಹೇಳಿದ್ರು, ಅದು ನಂಗೆ ಭಾಳ ಖುಷಿ ಇಷ್ಟ ಆಗುತ್ತೆ ಮಾಡೋಕ್ಕೆ.
ಸೊ
ಪ್ರತಿ ಪೌರ್ಣಮಿಗೆ ಹೋಗಿ ಫಸ್ಟು ಗೋವಿಗೆ ನಾವು ಬೆಲ್ಲ ಅಕ್ಕಿ ನೆನೆಸು ಊಟ ಕೊಟ್ಟು ಹಣ್ಣು ತಿನ್ನಿಸಿ ಪ್ರದಕ್ಷಿಣೆ ಹಾಕಬೇಕು. ಹನ್ನೊಂದು ಪ್ರದಕ್ಷಿಣೆ ಹಾಕ್ತೆ, ಹನ್ನೊಂದು ಸಲ ಮಂತ್ರ ಹೇಳಬೇಕು. ಸೊ ಅದರಲ್ಲಿ ಭಾಳಷ್ಟಿದೆ. ಅಂದರೆ ನಾವು ಫಸ್ಟ್ ಆಫ್ ಆಲ್ ಗೋ ಹತ್ರ ಹೋಗೋದೇ ಇಲ್ಲ ಇನ್ ಜನರಲ್. ಬಟ್ ನಾವು ಇವಾಗ ಒಂದು ಆಪರ್ಚುನಿಟಿ ಸಿಕ್ತು, ಒಂದು ನೀಟಾಗಿ ಹಸುಗೆ ಊಟ ಕೊಡೋವಂಥದ್ದು ನನಗೂ ಇಷ್ಟ ಆಗುತ್ತೆ. ಅಲ್ಲಿ ವಾತಾವರಣ ಮತ್ತು ಹಣ್ಣುಗಳು ತಿನ್ನಿಸೋದಾಗಲಿ, ನನಗೆ ಇವಾಗ ಬೇರೆ ಹಸುನೂ ತಿನ್ನಿಸ್ತೀನಿ ಇವಾಗ. ಸೊ ಸೈಂಟಿಫಿಕ್ ಆಗಿ ಇತ್ತು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು.
ನನಗೆ ಪರಿಹಾರನೂ ಸಿಗ್ತಾ ಇದೆ. ಸೊ ಆ ರೀತಿ ನಂಗೆ ಇಷ್ಟ ಅನ್ಸ್ ಇಷ್ಟ ಆಗ್ತಿದೆ ಆ್ಯಕ್ಚುಲಿ. ಪರಿಹಾರ ಅಂದರೆ ನಂಗೆ ಕಷ್ಟ ಅಲ್ಲ, ಅದು ಇಷ್ಟ.
ಹ್ಞೂ, ಇಷ್ಟ ಆಗ್ತಾಯಿದೆ ಮೇಯ್ನು.
ಓ ಈಗ ಮಾಡಬೇಕಾ ಅನ್ನೋ ಥರ ಬೇಜಾರಿಲ್ಲ, ಖುಷಿ ಆಗುತ್ತೆ, ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ.
ಮತ್ತು ಅವ್ರ ಧ್ಯಾನ ಅಂತ ಆ ಪ್ರೊಸೀಜರ್ ಫಾಲೋ ಮಾಡ್ತಿದ್ರೆ ನಮ್ಗೆ ಎನರ್ಜಿ ಅಬ್ಸರ್ವ್ ಆಗೋ ಥರ ಒಂದು ಫೀಲ್ ಗೊತ್ತಾಗುತ್ತೆ. ಸೊ ಅದು
ಧ್ಯಾನ usually will do for positivity improve ಆಗೋದಕ್ಕೆ.
ಇನ್ನೊಂದೇನೆಂದರೆ ಇವಾಗ ಭಯ ಇಲ್ಲ. ಇವಾಗ ಆರೋಗ್ಯದ್ದೇ ಆಗಲಿ ಕೋರ್ಟ್ ಕೇಸ್ದಾಗಲಿ ಅದು ನಡೀತಿದೆ, ಮುಗಿಯುತ್ತೆ ಅನ್ನೋ ಒಂದು ಧೈರ್ಯ ಬಂದಿದೆ ಅಷ್ಟೇ. ಇವಾಗ ಓಕೆ, ಅದಕ್ಕೆ ಮಾರ್ಗದರ್ಶನ ಅಂತ ಹೇಳಿದೆ.
ಹ್ಞೂ.
ನಮ್ಗೆ ದ ದರ್ಶನ ಈ ಗುರುಗಳಿದ್ದಾರೆ ಅಂತ ಧೈರ್ಯ ಇದೆ, ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತ ಧೈರ್ಯ ಇದೆ. ಸೊ ನಾವು ಗೆದ್ಬಿಡ್ತೀವಿ ಅಂತ ಒಂದು ನಂಬಿಕೆ ಬಂದಿದೆ. ಸೊ ಇದರಲ್ಲಿ ಪ್ರಯೋಜನ. ಅವ್ರು ನಮಗೆ ಪರಿಸ್ಥಿತಿಗಳು ಎಕ್ಸ್ಪ್ಲೇನ್ ಮಾಡಿದ್ರೆ ಅವರು ಇನ್ಸ್ಟೆಂಟಾಗಿ ಪರಿಸ್ಥಿತಿ
ಇವಾಗ ಏನಾದರೂ ಚಿಕ್ಕ ಡೌಟು ಸ್ಟಾರ್ಟ್ ಮಾಡೋದು, ಇವಾಗ ಪೂಜೆ ಮಾಡೋವಾಗ ನಮಗೇನೋ ಡೌಟ್ಸ್ ಬರುತ್ತೆ ಸರ್, ಎನಿ ಟೈಮ್ ಫೋನ್ ಮಾಡಿ. ಒಂದು ಇನ್ ಕೇಸ್ ಅವ್ರು ಬ್ಯುಸಿ ಇದ್ರೂ he'll only call back. Phone ಮಾಡಿದ್ರಿ ಅಂತ ಕಾಲ್ ಬ್ಯಾಕ್ ಮಾಡಿ ಅದು ಏನು ಅಂತ ಕೇಳ್ಕೊ, ಅವ್ರಿಗೆ ಗೊತ್ತಾಗುತ್ತೆ. ನಾವು ಈ ಥರದ್ದು ಆ ನಂಬರ್ಸ್ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಹೇಳಿ ಇಲ್ಲ ಈ ಥರ ಮಾಡಿ ಮಾಡಿ ಇದು ಕರೆಕ್ಟ್ ಪ್ರೊಸೀಜರ್, ಏನು ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾರೆ.
ಏನು ಕೆಲಸಗಳು ಸ್ಟಾರ್ಟ್ ಮಾಡಬೇಕು, ಒಳ್ಳೆ ದಿವಸನ ಸ್ಟಾರ್ಟ್ ಮಾಡ್ಬೋದಾ ಹೆಂಗೆ?
ಹ್ಞೂ. ಅದು ನಾವು ಅವ್ರು ಇವಾಗ ಹೆಂಗಿದೆ ಅಂದರೆ ಅವ್ರು ಕೊಟ್ಟಿರೋ ಬುಕ್ಕು ನಾವು ಪ್ರತಿ ಸರಿ ಅಸ್ಟ್ರಾಲಜರ್ ಕೇಳಬೇಕು ಅನ್ನೋದು ಏನೂ ಇಲ್ಲ. ಅವ್ರು ನಮ್ಗೆ ತೋರಿಸ್ಕೊಟ್ಬಿಟ್ಟಿದ್ದಾರೆ ಈ ಈ ಟೈಮು ಈ ಡೇಟು ಈ ಥರ. It's like self explanatory. ನಾವು ತೆಗೆದು ನಾವು ಕರೆಕ್ಟಾಗಿ ನೋಡಿಕೊಂಡ್ರೆ we can only start self. ಇವಾಗ ಈ ದಿನ ಚೆನ್ನಾಗಿದೆಯಾ ಇಲ್ವಾ, ನಾವು ಅಸ್ಟ್ರಾಲಜರ್ ಹುಡುಕ್ಬೇಕು, ಅವ್ರು ವೆಯ್ಟ್ ಮಾಡಬೇಕು, ಹೋಗಬೇಕು, ನಥಿಂಗ್. ಅವ್ರು ಇವಾಗ ಎಕ್ಸ್ಪ್ಲೇನ್ ಒಂದ್ಸರಿ ನಾವು ಕೂತ್ಕೊಂಡು ಕ್ಲೀನಾಗಿ ಕೇಳಿದರೆ ನಾವೇ ಸೆಲ್ಫ್ ಡಿಸಿಷನ್ ತೊಗೋಬೋದು. ಓ ಈ ದಿನ ಇದು ನಮ್ಗೆ ಆಗಿ ಬರುತ್ತಾ, ಓಕೆ we can proceed, ಆಗಿ ಬರಲ್ವಾ, ಇಲ್ಲ ಅದು ಆಗಲ್ಲ, ಅದು ಚಿಕ್ಕದು, ಅದು ನೋಡಿಕೊಂಡು we can go forward.
ಇವಾಗ ನಮಗೆ ಅನಿಸ್ತಿದೆ ಅಂದರೆ ನಾವು ಒಂದು ಹತ್ತು ವರ್ಷ ಮುಂಚೆ ಬಂದಿದ್ರೆ ಚೆನ್ನಾಗಿರ್ತದೆ ಅನಿಸ್ತಾ ಇತ್ತು. ಸ್ವಲ್ಪ ಟೈಮ್ ಉಳಿಸ್ತಾ ಇದ್ವಿ ನಾವು, ಈ ಜಂಜಾಟದಲ್ಲಿ ಇನ್ನೂ ತಿರ್ಗ್ತಾನೆ ಇದ್ದೀವಿ. ಸೊ ಆ ಆ ನಿಟ್ಟಿನಲ್ಲಿ ನಾವು ನಮ್ಮ ಬಾಮೈದನ್ನು ಕರ್ಕೊಂಬಂದ್ವಿ, ಯಾಕಂದ್ರೆ ಅವ್ನು ನಮಗಿಂತ ಹತ್ತು ವರ್ಷ ಕಮ್ಮಿ.
Is ಇವಾಗ ಇನ್ನೂ ಒಂದು twenty five, but it's good time ಇವಾಗಲೇ ಸ್ಟಾರ್ಟ್ ಮಾಡಿಕೊಂಡ್ರೆ ಪರಿಹಾರ ಎಲ್ಲ ಒಳ್ಳೇದಾಗುತ್ತೆ.
ಹಾಂ, ಈ ಮದುವೆ ವಿಷಯಕ್ಕೆ ಅಂತ ಕರ್ಕೊಂಬಂದ್ವಿ. ಆಮೇಲೆ ಅವ್ನಿಗೇನಿದೆ ಪಾಸಿಟಿವ್ಸು, ಅವನಿಗೇನಿದೆ ನೆಗೆಟಿವ್ಸು, ಸಿಚುವೇಶನ್ಸ್ ಏನಿದೆ ಅಂತ ತಿಳ್ಕೊಂಡು ಅವ್ನಿಗೊಂದು ಸಜೆಷನ್ಸ್ ಕೊಟ್ಟು ಅವ್ನಿಗೊಂದು ಡೈರೆಕ್ಷನ್ ಕೊಟ್ಟರು. ಅವ್ನಿಗೆ ಎಷ್ಟು ನಂಬಿಕೆ ಇದೆ ಎಲ್ಲ ತಿಳ್ಕೊಂಡ್ರು. ಫಸ್ಟ್ ಸುಮ್ಮನೆ ಹೇಳಿಲ್ಲ, ಫಸ್ಟ್ ಅವ್ನ ಇಂಟ್ರೆಸ್ಟ್ ಎಷ್ಟಿದೆ.
The way of explanation it's different.
ಹಾಂ, ಎಲ್ಲರ ಹತ್ರ ಎಲ್ಲ ಥರ ಮಾತಾಡಲ್ಲ.
Youngsters ಯಾರಿಗೆ ನಮ್ಮ ಥರ ಯಾರಿಗೆ ಅವ್ರ ಮೈಂಡ್ ಸೆಟ್ ನೋಡಿ ಕರೆಕ್ಟಾಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹಾಂ, ಇವಾಗ ಹೇಳಿದ್ದೇ ಹೇಳ್ತಾ ಜನಗಳು ಕೇಳ್ತಾರೆ ಇಲ್ಲ ಗೊತ್ತಿಲ್ಲ. ಈ ಸೀಯಿಂಗ್ ವೆದರ್ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಿ ಇಲ್ವಾ, ನೀವು ಅವ್ರ ಜೊತೆ ಕನೆಕ್ಟ್ ಆಗಿದ್ದೀರಿ ಇಲ್ವಾ ನೋಡ್ಕೊತಿದ್ದಾರೆ. ಸೊ ಅವನ ಹತ್ರ ಮಾತಾಡಿದ್ದು ಚೆನ್ನಾಗಿತ್ತು ಅಂತಾರೆ. ನೀ ಎಷ್ಟು ನಂಬ್ತೀಯಾ, ನಿನ್ಗೇನು ಗೊತ್ತು ಅಸ್ಟ್ರಾಲಜಿ ಬಗ್ಗೆ ಅಂದರೆ ಅವನೊಂದು ಎಪ್ಪತ್ತು ಪರ್ಸೆಂಟ್ ನಂಬ್ತೀನಿ ನಾನು, ಇನ್ನು ಮೂವತ್ತು ಪರ್ಸೆಂಟ್ ಏನು ಬಾಕಿ ಇದೆ ಅಂತ ಪ್ರೂವ್ ಮಾಡೋದು, ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಸೈನ್ಸ್ ಅದು. ಸೊ ನಿಮ್ಗೆ ಇದರಿಂದ ಯೂಸ್ ಆಗುತ್ತೆ, ಉಪಯೋಗಿಸ್ಕೊಳ್ಳಿ, ಯಾಕೆ ವೇಸ್ಟ್ ಮಾಡ್ತೀರಾ? ಸೊ ಅದ್ರ ಆ ಥರ ಒಂದು ಡೈರೆಕ್ಷನ್ ಕೊಟ್ಮೇಲೆ ಅವನಿಗೂ ಸ್ಟಾರ್ಟ್ ಮಾಡಿದ್ದಾನೆ ಇವಾಗ. ಸೊ ಗುಟ್ಟು ಇದು ದಕ್ಷಿಣೆ ಅನ್ನೋದು ಆ ದಕ್ಷಿಣೆ ಲೆಕ್ಕದಲ್ಲೇ ಇದೆ. ಇನ್ನು ನಮಗೆ ದೊಡ್ಡ ಅಮೌಂಟ್ ಅಲ್ಲ, ದೊಡ್ಡ ಪೂಜೆಗಳಲ್ಲ, ನಾಮಿನಲ್ ಪ್ರೈಸಿಂಗ್ ಇದೆ. ಅದು ಒನ್ ಟೈಮು.
ಹ್ಞೂ
ನೀವು ಈಗ ಡಾಕ್ಟ್ರಿಗೆ ಹೋದಂಗೆ ಕನ್ಸಲ್ಟೇಷನ್ ಜನರಲ್ ಇರ್ತದೆ, ಅದು ಬೇರೆ ವಿಷಯ. ಬಟ್ ನಾಮಿನಲ್ ಪ್ರೈಸಿಂಗ್ ಇದ್ದು ನಮ್ಗೆ ಫ್ಯಾಕ್ಟ್ಸ್ ಕೊಡ್ತಾ ಇದ್ದಾರೆ, ಇನ್ಫಾರ್ಮೇಷನ್ ಫುಲ್ ಫುಲ್ ಪಿಕ್ಚರ್ ಕೊಡ್ತಿದ್ದಾರೆ, ನಥಿಂಗ್ ರಾಂಗ್ ಅನಿಸುತ್ತೆ.
ಹ್ಞೂ.
ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ June ತಿಂಗಳಲ್ಲಿ ದ್ವಾದಶ ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿರುತ್ತೆ, ಒಂಬತ್ತು ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇರುತ್ತೆ, ಯಾವ ದಿನಾಂಕಕ್ಕೆ ಬದಲಾವಣೆ ಆಗತ್ತೆ, ಆ ದಿನಾಂಕದಲ್ಲಿ ಆ ಯಾವ ರಾಶಿಯವರಿಗೆ ಏನಾಗುತ್ತೆ ಅಂತ ನೋಡೋದ್ರಲ್ಲಿ Kataka ರಾಶಿಯವರಿಗೆ ಯಾವ ರೀತಿ ಇರುತ್ತೆ ತಿಂಗಳ ಪೂರ್ತಿ ಅಂತ ನೋಡಿದ್ರೆ, June ತಿಂಗಳಲ್ಲಿ Kataka ರಾಶಿಯವರಿಗೆ ಪ್ರಾರಂಭದಲ್ಲೇ ಕುಜನು June ಒಂದನೇ ತಾರೀಕಿಗೆಲ್ಲ ಮೇಷ ರಾಶಿ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮೇಷ ರಾಶಿ ಪ್ರವೇಶ ಮಾಡೋದ್ರಿಂದ ಕೆಲಸ ಕಾರ್ಯ ವೃತ್ತಿ ಸಿಗದೇ ಇರತಕ್ಕಂಥವ್ರಿಗೆ ವೃತ್ತಿಯಲ್ಲಿ ಸ್ಥಿರತೆ ಸಿಗತ್ತೆ, ಕೆಲಸ ಸಿಗತ್ತೆ, ಮತ್ತೆ ಕೆಲಸದಿಂದ ಅಭಿವೃದ್ಧಿ ಸಿಗತ್ತೆ, ಒಳ್ಳೆ ಪಟುತ್ವ ಸಿಗತ್ತೆ, ಉತ್ತಮವಾಗಿದೆ. ವೃತ್ತಿಯಲ್ಲಿ ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಆದಾಯ ವಿಚಾರ ನೋಡಿದ್ರೆ ಒಂದೆರಡು ಮೂರು ರೀತಿಯ ಆದಾಯಗಳು ಹದಿನಾಲ್ಕು ಮತ್ತು ಹನ್ನೆರಡನೇ ತಾರೀಕು ಒಳಗಡೆ ಸಿಗತ್ತೆ. ಯಾಕಂದ್ರೆ ಗುರು ನಿಮಗೆ ವೃಷಭ ರಾಶಿಯಲ್ಲಿ ಸಂಚಾರ, ಬುಧನೂ ಕೂಡ June ಒಂದನೇ ತಾರೀಕಿಂದಲೇ ಪ್ರವೇಶ ಮಾಡ್ತಾ ಇದ್ದಾನೆ ವೃಷಭ ರಾಶಿಯಲ್ಲಿ. ಇನ್ನು ಶುಕ್ರ ಇರ್ತಕ್ಕಂಥದ್ದು, ಸೂರ್ಯ ಇರ್ತಕ್ಕಂಥದ್ದು, ಒಟ್ಟು ನಾಲ್ಕು ಗ್ರಹಗಳು ವೃಷಭ ರಾಶಿಯಲ್ಲಿರೋದ್ರಿಂದ ಒಳ್ಳೆ ರೀತಿಯ ಆದಾಯ ಗಳಿಸುವಂತಹದ್ದು, ಒಂದು ಮೂರ್ನಾಲ್ಕು ರೀತಿ ಪ್ರತಿಫಲಗಳಿಂದ ನೀವು ಆದಾಯಗಳನ್ನ ವಿಶೇಷವಾಗಿ ಪಡಿತೀರಾ. ಶುಭದಾಯಕವಾಗಿದೆ, ಯಾವುದೇ ರೀತಿ ತೊಂದರೆ ವೈಪರೀತ್ಯಗಳಿಲ್ಲ. ಇನ್ನು ಹದಿನಾಲ್ಕು ಜೂನ್ಗೆ ಬುಧ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಸೂರ್ಯ ಕೂಡ ಅದೇ ಹದಿನಾಲ್ಕನೇ ತಾರೀಕಿಗೆ ಮಿಥುನ ರಾಶಿ ಪ್ರವೇಶ, ಶುಕ್ರ ಹನ್ನೆರಡನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮೂರು ಗ್ರಹಗಳು ಮಿಥುನ ರಾಶಿಯಲ್ಲಿ ಇರೋದ್ರಿಂದ ಯಾವ ರೀತಿ ಆದಾಯಗಳು ಬಂತೋ ಅದೇ ರೀತಿ ಎತ್ಕೊಂಡು ಖರ್ಚುಗಳು ಕೂಡ ಒಂದು ಅದೇ ವ್ಯವಹಾರಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ, ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ನೀವು ಖರ್ಚುಗಳು ಮಾಡುವಂತಹದ್ದು ಕೂಡ ಬರುತ್ತೆ. ಅದು ಕೂಡ ಹೆಚ್ಚಿನ ವೈಪರೀತ್ಯಗಳು, ತೊಂದರೆಗಳು ಅನವಶ್ಯಕವಾಗಿ ಕಳ್ಕೊಳ್ಳುವಂತಹದ್ದು ಇರೋದಿಲ್ಲ. ಹಣಕಾಸಿನ ವಿಚಾರ ನೋಡಿದ್ರು ಕೂಡ ಸೊ ಹದಿನಾಲ್ಕನೇ ತಾರೀಕುವರೆಗೂ ಸ್ವಲ್ಪ ಆದಾಯದ ರೀತಿಯಲ್ಲಿ ಹಣವನ್ನು ಪಡಿತೀರಾ. ಹದಿನಾಲ್ಕರ ನಂತರ ಸ್ವಲ್ಪ ಕೆಲವೊಂದು ಕೆಲಸ ಕಾರ್ಯ ವಿಚಾರ, ವಿಶೇಷವಾಗಿ ಕೆಲವೊಂದು ಕಾರ್ಯಗಳನ್ನ ನೀವು ಜಯಿಸೋದಕ್ಕೋಸ್ಕರ ಖರ್ಚು ಮಾಡ್ತೀರಾ, ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆ ರೀತಿ ಪ್ರತಿಫಲಗಳು ಇರುತ್ತೆ. ಪ್ರಯತ್ನ ಕಾರ್ಯ ವಿಚಾರಕ್ಕೆ ನೋಡಿದ್ರೆ ಸ್ವಲ್ಪ ಪ್ರಯತ್ನಗಳೆಲ್ಲ ಕೂಡ ಒತ್ತಡವಾಗಿರುತ್ತೆ, ಸಂದಿಗ್ಧವಾಗಿರುತ್ತೆ, ಟೆನ್ಷನ್ಗಳಿಂದ ಕೂಡಿರುತ್ತೆ. ಸೊ ಆದರೂ ಸಹ ಹದಿನಾಲ್ಕನೇ ತಾರೀಕುವರೆಗೂ ನಿಮ್ಮ ಪ್ರಯತ್ನಗಳು ಆದಾಯ ಗಳಿಸುವಂಥದ್ದು, ಭೂಮಿ ವ್ಯವಹಾರ ವಿಚಾರದಲ್ಲಿ ಕೇಸುಗಳು ಗೆಲ್ಲುವಂಥದ್ದು, ಕೋರ್ಟು ಕೇಸು ವ್ಯವಹಾರಗಳಲ್ಲಿ ಒಂದು ನಿಮಗೆ ಜಯ ಸಿಗುವಂತಹ ಒಂದು ಯೋಗ ಹದಿನಾಲ್ಕರವರೆಗೂ ಇರುತ್ತೆ. ಆ ನಂತರ ಇರುವುದಿಲ್ಲ, ಮಿಸ್ ಆಗತ್ತೆ. ಸೊ ಹದಿನಾಲ್ಕರ ನಂತರ ಸ್ವಲ್ಪ ವ್ಯವಹಾರಿಕವಾಗಿ ಕೂಡ ನೀವು ಪ್ರಯತ್ನಗಳು ಮಾಡಿದ್ರೆ ಕಳ್ಕೊಳ್ಳುವಂತಹದ್ದಿರುತ್ತೆ. ತುಂಬಾ ಜಾಗೃತಿ ವಹಿಸಿ. ಮನೆ ಕಡೆ ವಿಚಾರದಲ್ಲಿ ಕೂಡ ನಿಮಗೆ ತುಂಬಾ ಆದಾಯಗಳು ಬರುವಂತಹದ್ದು ಮನೆ ಕಡೆ. ಹನ್ನೆರಡರ ನಂತರ ನಿಮಗೆ ಸ್ವಲ್ಪ ಮನೆ ಕಡೆ ಜಾಸ್ತಿ ಖರ್ಚುಗಳು ಬರುವಂತಹ ಸಾಧ್ಯತೆ ಇರುತ್ತೆ.
ವಿದ್ಯಾರ್ಥಿಗಳಿಗೆ, ವ್ಯಾಸಂಗ ಮಾಡ್ತಾ ಇರೋರಿಗೆ ಒಳ್ಳೆಯ ರೀತಿಯ ಉತ್ತಮವಾದಂತಹ ಅಭಿವೃದ್ಧಿ, ಒಳ್ಳೆ ಶಾಲಾ ಕಾಲೇಜಲ್ಲಿ ಸಿಗುವಂತಹದ್ದು, ಒಂದು ಎಜುಕೇಶನ್ ಮುಗಿಸಿರ್ತಕ್ಕಂಥವ್ರಿಗೆ ಜಾಬ್ ಸಿಗುವಂತಹ ಪ್ರಯತ್ನ ನಿಮ್ಗಾಗಿರುತ್ತೆ, ಒಳ್ಳೆಯದಾಗಿದೆ. ನಾ ಸುಖ ನೆಮ್ಮದಿ ವಿಚಾರ ನೋಡಿದ್ರೆ ಆದಾಯಪ್ರದ, ಯಾಕಂದ್ರೆ ಗುರುಬಲ ಇದೆ ವರ್ಷ ಪೂರ್ತಿ. ಹಾಗಾಗಿ ಒಳ್ಳೆಯ ಒಳ್ಳೆ ಸ್ನೇಹಿತರು ಸಿಗುವಂಥದ್ದು, ಮತ್ತೆ ದೊಡ್ಡ ಗುರುಗಳಾಗಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ನಿಮಗೆ ಪರಿಚಯ ಆಗ್ಬಿಡ್ತಾರೆ. ಶುಭದಾಯಕವಾಗಿದೆ, ಯಾವುದೇ ವೈಪರೀತ್ಯ ಇಲ್ಲ, ಒಳ್ಳೆ ಪ್ರತಿಫಲ ಸಿಗತ್ತೆ. ವಿವಾಹ ವಿಚಾರ ತುಂಬಾ ಜಾಗೃತೆಯಿಂದ ಇರಬೇಕು. ಸುಮಾರು ಒಂದು ವರ್ಷಗಳ ಮೇಲ್ಪಟ್ಟು ನಿಮಗೆ ಒಂದು ವಿವಾಹ ದಾಂಪತ್ಯ ಸ್ವಲ್ಪ ಸಂಕಷ್ಟಗಳು ಕೊಡ್ತಾ ಇದೆ, ಟೆನ್ಷನ್ ಕೊಡ್ತಾ ಇದೆ. ಅದೆಲ್ಲ ಕೂಡ ನಿವಾರಣೆ ಆಗ್ಬೇಕು ಅಂದ್ರೆ ಸ್ವಲ್ಪ ಶನಿ ಶಾಂತಿ ಮಾಡ್ಕೋಬೇಕು, ಶನಿಯ ಒಂದು ಪರಿಹಾರಗಳು ಮಾಡಬೇಕು. ಶನೇಶ್ವರ ಸ್ವಾಮಿ ದೇವಾಲಯದ ಮುಂದೆ ಎಳ್ಳು ಬತ್ತಿ ಬೆಳಗಿಸೋದ್ರಿಂದ ನಿಮಗೆ ಈ ಒಂದು ಸೊ ದಾಂಪತ್ಯದಲ್ಲಿ ವೈಪರೀತ್ಯಗಳು ಬಾರದಿರಾ, ದಂಪತಿಗಳಿಗೆ ಆರೋಗ್ಯ ಸಮಸ್ಯೆಗಳ ವೈಪರೀತ್ಯ ಬರದಿರಾ ನಿವಾರಣೆ ಮಾಡಕ್ ಹೋಗ್ಬೋದು. ಯಾಕೆಂದ್ರೆ ಸ್ವಲ್ಪ ಸುಸ್ತು, ಆಯಾಸ, ಹೊಟ್ಟೆಯಲ್ಲಿ ಸಂಕಟ ಸಂಕಟ ಆಗುವಂತಹದ್ದು ಇವೆಲ್ಲ ಕೂಡ ಆಗತ್ತೆ. ಅದಕ್ಕೆ ಒಂದು ಪರಿಹಾರ ಮಾಡಿದ್ರೆ ನಿಮಗೆ ನಿವಾರಣೆ ಆಗತ್ತೆ. ಇನ್ನು ಭಾಗ್ಯದ ವಿಚಾರ, ಒಂದು ಏಳೆಂಟು ತಿಂಗಳಿಂದ ಬರುವಂಥ ಭಾಗ್ಯಗಳು ನಿಧಾನ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಹಾಗಾಗಿ ವೈಪರೀತ್ಯದಲ್ಲಿದೆ. ದುರ್ಗಾದೇವಿ ಆರಾಧನೆ ಮಾಡಿ. ಸೊ ರಾಹುಕಾಲದಲ್ಲಿ ಒಂದು ಕುಷ್ಮಾಂಡ ದೀಪನ ಮೂರು ರೀತಿ ಎಣ್ಣೆ ಹಾಕ್ಬಿಟ್ಟು ಬೆಳಗಿಸಿದರೆ ಅಮ್ಮನವರ ದೇವಾಲಯದಲ್ಲಿ ಶುಭ ಫಲ ಪಡಿತೀರಾ. ಕೆಲಸದ ವಿಚಾರದಲ್ಲಿ ಒಳ್ಳೆ ಪಟುತ್ವ, ಬಲ, ಸ್ಟ್ರೆಂತ್ ಸಿಗತ್ತೆ, ಯಾವುದೇ ವೈಪರೀತ್ಯ ಇರೋದಿಲ್ಲ. ಆದಾಯ ವಿಚಾರದಲ್ಲಿ ಒಂದು ಮೂರ್ನಾಲ್ಕು ರೀತಿಯ ಆದಾಯಗಳನ್ನ ಗಳಿಸ್ತೀರಾ. ಹದಿನಾಲ್ಕರವರೆಗೂ ಆದಾಯಗಳು ನಿಮಗೆ ಕೈ ಸೇರುವಂತಹದ್ದು, ಬಲ ಕೊಡುವಂಥದ್ದು, ಪ್ರತಿಫಲ ಕೊಡುವಂಥದ್ದಿದೆ. ಹನ್ನೆರಡನೇ ತಾರೀಕು ಮತ್ತು ಹದಿನಾಲ್ಕರ ನಂತರ June ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಟೆನ್ಷನ್ಸ್ ಬರುತ್ತೆ, ಪ್ರೆಷರ್ ಬರುತ್ತೆ, ಒಂದು ವ್ಯವಹಾರಗಳಿಂದ ಲಾಸ್ ಆಗುವಂಥದ್ದು, ಖರ್ಚು ಬರುವಂಥದ್ದು ಇರುತ್ತೆ. ಹಾಗಾಗಿ ಸೊ ಸ್ವಲ್ಪ ಅಮ್ಮನವರ ದೇವಾಲ ದೇವಾಲಯದಲ್ಲಿ ದರ್ಶನ ಮಾಡಿ, ಶುಕ್ರಗ್ರಹಕ್ಕೆ ಪರಿಹಾರ ಮಾಡಿ, ಈ ಒಂದು ಹಣಕಾಸಿನ ವಿಚಾರದಲ್ಲಿ ಖರ್ಚುಗಳು ಬರ್ದಿರಾ ಒಳ್ಳೆಯ ರೀತಿ ಪ್ರತಿಫಲನ ನೀವು ಪಡಿಬೋದಾಗಿರುತ್ತೆ. ಹಾಗಾಗಿ Kataka ರಾಶಿಯವರೆಲ್ಲರಿಗೂ ಕೂಡ ಶುಭ ಆಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.